ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ನಾನು ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಗೌರಿ ಗಣೇಶ ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ? ನಮ್ಮನೇಲಿ ಗಣಪತಿನ ಮನೆಗೆ ತರೋ ಪದ್ಧತಿ ಇಲ್ಲ, ಹಾಗೆ ಸಿಂಪಲ್ ಆಗಿ ಮನೇಲಿ ಚೆನ್ನಾಗಿ ಆಚರಣೆ ಮಾಡಿದ್ವಿ. ವಿಡಿಯೋ ಕ್ಲಿಪ್ಪಿಂಗನ್ನು ಕೊನೆಯಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ನಾನು recipe ಮಾಡುವಾಗೆಲ್ಲ ಹೇಳ್ತಿರ್ತೀನಲ್ವ, ಗಾಂಧಾರಿ ಮೆಣಸಿನ ಪೌಡ್ರನ್ನ ಯೂಸ್ ಮಾಡ್ತೀನಿ ಅಂತ. ನೋಡಿ, ಇದೇ ಗಾಂಧಾರಿ ಮೆಣಸು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದೆ ಇರೋರಿಗೆ ಅಂತ ಹೇಳ್ತಾ ಇದ್ದೀನಿ. ಇದು ನಮ್ಮನೆ ಪಾಟಲ್ಲೇ ಬಿಟ್ಟಿತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ನಾನು ರೆಸಿಪಿಗಳಿಗೆ ಬಳಸ್ತೀನಿ. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡು ಚೆನ್ನಾಗಿ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡು ಸ್ಟೋರ್ ಮಾಡಿಟ್ಕೊಂಡು ಇದನ್ನ ಪೌಡ್ರ್ ಮಾಡಿಟ್ಕೊಂಡು ಎಲ್ಲ ರೆಸಿಪಿಗಳಿಗೆ ಖಾರಕ್ಕೋಸ್ಕರ ಬಳಸ್ತೀನಿ. ನೀವೇನಾದರೂ ಗಾಂಧಾರಿ ಮೆಣಸನ್ನು ಬಳಸ್ತಾ ಇಲ್ಲ ಅಂತಂದರೆ, ಹಸಿಮೆಣಸನ್ನು ಬಳಸ್ತಾ ಇದ್ದೀರಾ ಅಂದರೆ, ನಾನು ಆಲ್ರೆಡಿ ಹೇಳಿರ್ತೀನಿ, ಒಗ್ಗರಣೆ ಹಾಕುವಾಗಲೇ ಮುಂಚೆನೇ ಹಸಿಮೆಣಸನ್ನು ಆ್ಯಡ್ ಮಾಡ್ಕೊಳ್ಳಿ ಅಂತ. ಆ ರೀತಿಯಾಗಿ ಮಾಡ್ಕೊಳ್ಳಿ. ಇವತ್ತು ನಾನು ಅಮ್ಮ ಸೇರಿ ಸಿಂಪಲ್ಲಾಗಿ ಮನೇಲಿರೋ ತರಕಾರಿಗಳಿಂದ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ತಂಬುಳಿನ ತೋರಿಸ್ತಾ ಇದ್ದೀವಿ ಇವತ್ತು. ಪಟ್ ಅಂತ ಒಂದು ಟೊಮೆಟೊ ಕಾಯಿನ ಕಟ್ ಮಾಡ್ಕೊಳ್ಳಿ. ಒಂದು ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನ್ ಆಯಿಲ್ನ ಆ್ಯಡ್ ಮಾಡಿ ಟೊಮೆಟೊ ಕಾಯಿನ ಹುರ್ಕೊಳ್ಳಿ. ಹಸಿಮೆಣಸು ಯೂಸ್ ಮಾಡೋದಿದ್ರೆ ಈಗಲೇ ಒಂದು ಹಸಿಮೆಣಸನ್ನ ಯೂಸ್ ಮಾಡಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋದ ತಕ್ಷಣ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿ ಟೂ ಮಿನಿಟ್ಸ್ ಹುರ್ಕೊಳ್ಳಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಫ್ ಕಪ್ ತೆಂಗಿನ ತುರಿ, ಹುರಿದಿಟ್ಟ ಟೊಮೆಟೊ, ಹಸಿಮೆಣಸು ಹಾಗೆ ನೀರನ್ನ ಹಾಕಿ ರುಬ್ಕೊಳ್ಳಿ. ರುಬ್ಬಿದಾದಮೇಲೆ ಇದಕ್ಕೆ ಹಾಫ್ ಕಪ್ಪು ಮಜ್ಜಿಗೆನ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ರೀತಿಯಾಗಿ ನೋಡಿ ತೋರಿಸ್ತಾ ಇದ್ದೀವಿ. ಒಂದು ಒಗ್ಗರಣೆಯನ್ನು ಕೊಡಬೇಕು. ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಒಗ್ಗರಣೆಯನ್ನು ಕೊಡಿ. ಆಮೇಲೆ ನಾನು ಹಸಿಮೆಣಸನ್ನು ಬಳಸಿಲ್ಲ ಅಲ್ಲ, ಹಾಗಾಗಿ ಗಾಂಧಾರಿ ಮೆಣಸಿನ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಷ್ಟೇ, Thambuli recipe ರೆಡಿ ಆಗೋಯಿತು. Thambuli ಸ್ವಲ್ಪ ದಪ್ಪ ಅನಿಸಿದೆ ಅಂದರೆ ನೀವು ಸ್ವಲ್ಪ ವಾಟರ್ನು ಆ್ಯಡ್ ಮಾಡ್ಕೊಳ್ಬೋದು.
ಅಯ್ಯಯ್ಯೋ, ಇದೇನಿದು ತರಕಾರಿ ಸಿಪ್ಪೆ? ಹೋ ಕಣ್ರಿ, ತರಕಾರಿದೊಂದೆಲ್ಲ ತರಕಾರಿ ಸಿಪ್ಪೆದು Thambuli ಮಾಡ್ಲಿಕ್ಕೆ ಬರುತ್ತೆ. ಹೀರೆಕಾಯಿ ಮತ್ತೆ ಸೋರೆಕಾಯಿ ಸಿಪ್ಪೆನೂ ಈ ರೀತಿಯಾಗಿ Thambuli ಮಾಡ್ಕೊಳ್ಬೋದು. ನೋಡಿ, ಪಟಪಟ ಅಂತ ಒಂದು ಪ್ಯಾನ್ನ ತಗೊಳ್ಳಿ, ಹಾಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಆ್ಯಡ್ ಮಾಡಿ, ಸೋರೆಕಾಯಿ ಸಿಪ್ಪೆನ ಈ ರೀತಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ಳಿ. ಒಂದು ಚಿಟಿಕೆ ಇಂಗು, ಹಾಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣಸು ಯೂಸ್ ಮಾಡೋದಿದ್ರೆ ಈಗಲೇ ಒಂದು ಹಸಿಮೆಣಸನ್ನ ಹಾಕಿ ಹುರ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಹುರಿಬೇಕು, ಹಸಿ ವಾಸನೆ ಚೆನ್ನಾಗಿ ಹೋಗೋ ತನಕ ಹುರ್ಕೊಳ್ಳಿ. ಆಯ್ತಾ ಆಯ್ತಾ ಫ್ರೈ ಮಾಡಿದ್ದಾಯ್ತಾ. ಈಗ ಮತ್ತೆ same step repeat. Half cup coconut ಮತ್ತು ಹುರಿದಿರ್ತಕ್ಕಂತಹ ಹಸಿಮೆಣಸು ಮತ್ತು ಸೋರೆಕಾಯಿ ಸಿಪ್ಪೆ. ನಾನು ಗಾಂಧಾರಿ ಮೆಣಸು ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ವಾಟರ್ನ ಹಾಕಿ ರುಬ್ಕೊಳ್ಳಿ. ಹಾಗೆ ಹಾಫ್ ಕಪ್ ಮಜ್ಜಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲದನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪಿಂದು ತರಕಾರಿ ಸಿಪ್ಪೆ Thambuli ರೆಡಿ. ಅಬ್ಬಾ, ಒಂದು ತರಕಾರಿ Thambuli ಆಯಿತು, ಒಂದು ತರಕಾರಿ ಸಿಪ್ಪೆ Thambuli ಆಯಿತು. ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ನೆಕ್ಸ್ಟು Sarva kudi Thambuli ಅಂತ, ಕುಡಿ Thambuli ಅಂತಲೂ ಹೇಳ್ಬೋದು. ಕುಡಿ Thambuli ಅಂದರೆ ಈ ಗಿಡದಲ್ಲಿ ಚಿಗುರು ಬಂದಿರತ್ತಲ್ವಾ, ಅದರಿಂದ ಮಾಡುವಂತಹ Thambuli ಇದು. ನಿಮಗೆ ತೋರಿಸ್ತೀವಿ ನೋಡಿ. ಈ ಚೇಪೆಕಾಯಿ, ದಾಳಿಂಬೆ ಗಿಡ ಎಲ್ಲ ಇರತ್ತಲ್ವಾ, ಅದರಿಂದ ಎಲ್ಲ ಈ ರೀತಿಯಾಗಿ ಕುಡಿನ ಕೊಯ್ಕೊಂಡು ಬಂದು ಮಾಡುವಂಥದ್ದು ತೋರಿಸ್ತೀವಿ ನೋಡಿ. ಇದು ದೊಡ್ಡ ಪತ್ರೆ, ಸಾಂಬಾರು ಸೊಪ್ಪು ಅಂತ ಹೇಳ್ತೀವಲ್ಲ ಅದು. ಇದು ಚೇಪೆಕಾಯಿ ಅಥವಾ ಪೇರ್ಲೆಕಾಯಿ ಅಂತೀವಲ್ಲ ಅದು. ಇದು ಮುರುಗ. ನೆಕ್ಸ್ಟ್ ಇದು ಹೊನಗೊನೆ ಸೊಪ್ಪು. ಕ್ಯಾಮ್ರಾ ಎಷ್ಟು ಜಸ್ಟಿಫೈ ಮಾಡ್ತಿದೆ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಇದು ಕಲ್ಲಂಗಟ್ಲೆ ಅಂತ ಹೇಳ್ತಾರಂತೆ ಆ ಚಿಗುರು. ನೆಕ್ಸ್ಟ್ ಇದು ದಾಳಿಂಬೆ ಗಿಡ ಇರುತ್ತಲ್ಲ ಅದರದ್ದು ಚಿಗುರು. ಹಾಗೆ ವೈಟ್ ದಾಸವಾಳ ಹೂವು ಇದ್ದರೆ ಚೆನ್ನಾಗಿರೋದು ಅಂತ ಹೇಳಿದ್ರು, ನಾವು ಪಿಂಕ್ನ ಆ್ಯಡ್ ಮಾಡಿದ್ದೀವಿ. ಇದನ್ನೆಲ್ಲ ಒಂದು ಬಾಣಲಿಗೆ ಹಾಕಿ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಹುರ್ಕೋಬೇಕು ಚೆನ್ನಾಗಿ. ಸೇಮ್ ಎಲ್ಲ ತಂಬಳಿನೂ ಒಂದೇ ಥರ ಮಾಡೋದು, ಆದರೆ ಇದಕ್ಕೆ ಕಾಳು ಮೆಣಸನ್ನ ಆ್ಯಡ್ ಮಾಡ್ತಿದ್ದೀವಿ. ನಾಲ್ಕು ಕಾಳು ಮೆಣಸು, ಜೀರಿಗೆ, ಕೆಲವೊಂದಕ್ಕೆ ಹಿಂಗನ್ನ ಆ್ಯಡ್ ಮಾಡ್ತೀವಿ, ಕೆಲವೊಂದಕ್ಕೆ ಬರೀ ಜೀರಿಗೆನ ಆ್ಯಡ್ ಮಾಡ್ತೀವಿ. ಮತ್ತು ಸೇಮ್ ಸ್ಟೆಪ್ ರಿಪೀಟ್ ಆಗುತ್ತೆ. ಸ್ವಲ್ಪ ತೆಂಗಿನ ತುರಿ, ಹುರಿದಿಟ್ಕೊಂಡಿರೋದು, ನೀರು ಎಲ್ಲದನ್ನೂ ಆ್ಯಡ್ ಮಾಡಿ ರುಬ್ಕೊಳ್ಳಿ. ಆಮೇಲೆ ಹಾಫ್ ಕಪ್ ಮಜ್ಜಿಗೆನ ಸೇರಿಸಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ, ಗಾಂಧಾರಿ ಪೌಡ್ರನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರನ್ನು ಆ್ಯಡ್ ಮಾಡಿ ದಪ್ಪ ಆದರೆ Thambuli. ಹಾಗೆ ಒಂದು ಒಗ್ಗರಣೆನ ಕೊಡಿ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ. ಈ ತಂಬಳಿನ ಕುಡಿಯೋಕ್ಕೆ ಬಳಸಿದ್ರೆ ನೀಟಾಗಿ ಸೋಸ್ಕೊಳ್ಳಿ. ಸೋಸಿ ಆ ಜಿಗಟನ್ನೆಲ್ಲ ಬಿಸಾಕ್ಬಿಡಿ, ಇಲ್ಲಾಂದರೆ ಅನ್ನಕ್ಕಾದರೆ ಹೀಗೆ ಸಾಕು.
ಎಲ್ಲ Thambuli ಮಾಡೋ ವಿಧಾನನೂ ಸೇಮೇ ಇರುತ್ತೆ. ಆದರೆ ಹುರಿಬೇಕಾದ್ರೆ ಸೊಪ್ಪಿನ ತಂಬಳಿಗಾದರೆ ಕಾಳುಮೆಣಸು ಇದನ್ನೆಲ್ಲ ಹಾಕ್ಕೊಳ್ತೀವಿ. ಸಿಪ್ಪೆ Thambuli ಈ ಥರ ಎಲ್ಲ ಮಾಡೋದಿದ್ರೆ ಇಂಗನ್ನು ಆ್ಯಡ್ ಮಾಡ್ಕೋತೀವಿ. ತರಕಾರಿ ತಂಬಳಿಗಾದರೆ ಜೀರಿಗೆನ ಆ್ಯಡ್ ಮಾಡ್ಕೋತೀವಿ. ಈ ಥರ ಡಿಫ್ರೆಂಟಾಗಿರುತ್ತೆ ಅಷ್ಟೇ ಬಿಟ್ಟರೆ Thambuli ಮಾಡೋದು ತುಂಬಾ ಈಸಿ. ಇಲ್ಲಿ ನೋಡಿ, ನಾವು beans ತಂಬಳಿನ ಮಾಡ್ಕೋತಾ ಇದ್ದೀವಿ. ಇದನ್ನು ಹುರ್ಕೊಂಡು ಸೇಮ್ ಪ್ರೊಸೀಜರು. ಹುರ್ಕೊಂಡಾದ್ಮೇಲೆ ತೆಂಗಿನ ತುರಿ ಮತ್ತು ಗಾಂಧಾರಿ ಮೆಣಸಿನ ಪೌಡ್ರು, ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ಹಾಫ್ ಕಪ್ಪು ಮಜ್ಜಿಗೆನ ಆ್ಯಡ್ ಮಾಡಿ ಉಪ್ಪನ್ನು ಹಾಕಿ ಒಂದು ಒಗ್ಗರಣೆನ ಕೊಟ್ಟರೆ ಹಾಗೆ ಚೆನ್ನಾಗಿರೋ ತುಂಬ ಟೇಸ್ಟಿಯಾಗಿರೋ beans ತಂಬಳಿನೂ ರೆಡಿ ಆಗಿಬಿಡುತ್ತೆ. ಸೊ ಇವತ್ತು ನಾವು ನಾಲ್ಕು ಥರ ತಂಬಳಿನ ತೋರಿಸಿದ್ದೀವಿ. ತರಕಾರಿ Thambuli ಎರಡು, ಮತ್ತು ತರಕಾರಿ ಸಿಪ್ಪೆ Thambuli, ಮತ್ತು Sarva kudi Thambuli, ಇಷ್ಟನ್ನು ತೋರಿಸಿದ್ದೀವಿ. ನಿಮಗೆಲ್ಲ ತಂಬಳಿನೂ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ.
Thambuli ಮಲೆನಾಡು ಕಡೆ ಆರೋಗ್ಯಕ್ಕಾಗಿ ಮಾಡೋ ಒಂದು ಖಾದ್ಯ. ಎಲ್ಲ ಸೊಪ್ಪಿನ ತುದಿಯಲ್ಲಿರೋ ಕುಡಿನ ತಂದು Thambuli ಮಾಡೋದು, ಆರೋಗ್ಯಕ್ಕಾಗಿ ಮಾಡೋದು. ಸೊಪ್ಪು, ಹೂವು, ಎಲೆಗಳಿಂದ Thambuli ಮಾಡೋದು. ಅದ್ರ ತಂದು ಹುರಿದು ಅದ್ರ ಜೊತೆ ಜೀರಿಗೆ ಮತ್ತು ಕಾಳುಮೆಣಸು, ಇಂಗು, ಮಜ್ಜಿಗೆ, ಅಂದರೆ ಬೆಣ್ಣೆ ತೆಗೆದಿದ್ದು ಮಜ್ಜಿಗೆ ಹಾಕೋದ್ರಿಂದ ಆರೋಗ್ಯ ಉತ್ತಮ ರೀತಿಯಲ್ಲಿ ಇರುತ್ತೆ ಅಂತ ಮೊದಲನ್ನಕ್ಕೆ ಹಾಕಿ ಊಟ ಮಾಡ್ತಾರೆ. ನಾವು Sarva kudi Thambuli ಅಂತ ತೋರಿಸಿದ್ದೀವಿ. ಅದರಲ್ಲಿ ಒಂದು ಆರು ಅಥವಾ ಏಳು ಪತ್ರೆ ಅಂತಂದು ಮಾಡಿದ್ದೀವಿ. ಅದರಲ್ಲಿ ಹನ್ನೊಂದು ಕುಡಿ ಆ ಥರ ಪತ್ರೆ ಹಾಕ್ಬೋದು. ಅದು ಏಕಾದಶಿ ದಿವಸ ಉಪವಾಸ ಇರೋದ್ರಿಂದ ಮರುದಿವಸ ಒಂದೇ ಸಾರಿ ಹೊಟ್ಟೆಗೆ ಖಾರ ಹೋಗಿದ್ರೆ ಆ್ಯಸಿಡಿಟಿ ಆಗುತ್ತೆ ಅಂತ ಈ Thambuli ಮಾಡಿ ಮೊದಲನ್ನಕ್ಕೆ ಹಾಕಿ ಊಟ ಮಾಡೋದು. ನಾವು ಕೆಲವೇ ಕುಡಿಗಳನ್ನು ಹಾಕಿದ್ದೀವಿ ಇಲ್ಲಿ ಸಿಕ್ಕಂಥದ್ದು. ನೀವು ಯಾವುದು ಪತ್ರೆ ಇದೆಯೋ ಆ ಪತ್ರೆದೆಲ್ಲ ಕುಡಿ ಒಂದು ಹನ್ನೊಂದು ಅಥವಾ ಹದಿನೈದು ಕುಡಿ ಹಾಕ್ಬೋದು. ಮಾಡಿ ಊಟ ಮಾಡಿ ಆರೋಗ್ಯ ಕಾಪಾಡ್ಕೊಳ್ಳಿ.
ಮಹಾಗಣಪತಿ ಎಲ್ಲರಿಗೂ ಒಳ್ಳೆ ವಿದ್ಯಾಬುದ್ಧಿ, ಆಯುಷ್ಯ, ಆರೋಗ್ಯ, ಸಂಪತ್ತು, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊಳ್ತಾ ಇವತ್ತಿನ vlog ನ್ನು ನಾನು ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ಮುಂದಿನ vlogಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.